ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಾಗೇಶ್ ಮಾತಾಡ್ತಾ ಇರೋದು ಆ್ಯಂಡ್ ನೀವು ನೋಡ್ತಾ ಇದ್ದೀರಾ serialstarskannada YouTube channel. ನೀವು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ಮಮತಾ, ಸಂಯುಕ್ತ ಮತ್ತು ಕಲ್ಯಾಣ್ ಮೂರು ಜನ ಇದ್ದಾರೆ. ಈ ಮೂರು ಜನರಲ್ಲಿ ಮಮತಾ ಒಂದು ದೊಡ್ಡ ಪ್ಲ್ಯಾನ್ ಮಾಡಿದ್ದಾರೆ. ಶ್ರಾವಣಿನ ಈ ಮನೆಯಿಂದ ಹೊರಗಡೆ ಹಾಕಬೇಕು. ಅಭಿ ಪಾಯಿಂಟ್ ಆಫಲ್ಲಿ ಅವಳು ತುಂಬ ಕೆಟ್ಟವಳು, ಈ ಮನೆಗೆ ತುಂಬ ಅನ್ಯಾಯ ಮಾಡ್ತಾಯಿದ್ದಾಳೆ, ನಮ್ಮೆಲ್ಲರನ್ನೂ ಮನೆಯಿಂದ ಆಚೆ ಹಾಕೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದಾಳೆ ಅಂತ ಅಭಿನಲ್ಲಿ ಮನಸ್ಸಲ್ಲಿ ಹುಟ್ಟಿಸ್ಬೇಕು ಅನ್ನೋಕ್ಕೋಸ್ಕರ ಒಂದು ದೊಡ್ಡ ಪ್ಲ್ಯಾನ್ ಮಾಡಿದ್ದಾಳೆ. ಅದಕ್ಕೋಸ್ಕರ ಎಲ್ಲರೂ ಬರಲಿ ಅಂತ ಡ್ರಾಮಾ ಮಾಡ್ತಾಯಿದ್ದಾಳೆ. ಇದೆಲ್ಲ ಇವ್ರದ್ದೇ ಪ್ಲ್ಯಾನು. ಅವರಿಬ್ಬರು ಸಂಯುಕ್ತ ಮಮತಾ ಫ್ರೇಮಲ್ಲಿದ್ದಾರೆ. ಕಲ್ಯಾಣು ಯಾರನ್ನ ಬರ್ತಾರ ಅಂತ ನೋಡ್ತಾ ಇರ್ತಾರೆ. ಅವರೆಲ್ಲರೂ ಅಲ್ಲಿಂದ ಬರೋ ಟೈಮ್ಗೆ ದೊಡ್ಡ ರಂಪಾಟ ಕಿರ್ಚಾಟ ಮಾಡ್ತಾ ಇರ್ತಾರೆ. ಬರಲಿ, ಎಲ್ಲರೂ ಬರಲಿ, ಅಭಿ ಬರಲಿ, ಶ್ರಾವಣಿ ಬರಲಿ, ಇವತ್ತೊಂದು ದೊಡ್ಡ ವಿಷಯ ಇತ್ಯರ್ಥ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಒನ್ ಮೋರ್ ಶಾರ್ಟ್ಸ್ಗಳು. ಟೆಕ್ನಿಷಿಯನ್ಸ್ ನೋಡ್ತಾ ಇದ್ದೀರಾ ಫ್ರೇಮಲ್ಲಿ. ಸೆಟ್ ಡಿಪಾರ್ಟ್ಮೆಂಟು, ಲೈಟ್ ಡಿಪಾರ್ಟ್ಮೆಂಟು ಎಲ್ಲರೂ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಮಮತಾ ಮನ್ವಿಗೆ ಬೈತಾ ಇದ್ದಾಳೆ, ಏನಾಗಿದೆ ಎಲ್ಲ ಹೇಳು ಅಂತ. ಮನ್ವಿ ಯಾವುದನ್ನು ಬಾಯಿ ಬಿಟ್ಟು ಹೇಳ್ತಿಲ್ಲ. ಒನ್ ಮೋರ್ ಶಾರ್ಟ್ ಆಗಿದೆ, ಮತ್ತೆ ವಾಪಸ್ ಬಂದಿರೋ ಮಮತಾ. ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ಎಲ್ಲರೂ ಇದ್ದಾರೆ. ಚಕ್ರಿ ಸರ್ ಇದ್ದಾರೆ, ಸಂಯುಕ್ತ ಮಮತಾ ಕಲ್ಯಾಣ್ ಇದ್ದಾರೆ, ಅಭಿ ಸರ್ ಇದ್ದಾರೆ, ತನ್ವಿ ಮನ್ವಿ ಇದ್ದಾರೆ. ತನ್ವಿ ಮನ್ವಿಯವ್ರಿಗೆ ಅಂತ ತುಂಬ ಖುಷಿ, ವಿಡಿಯೋ ಮಾಡ್ತಾಯಿದ್ದಾರೆ, ಫೋಸ್ಗಳು ತುಂಬ ಕೊಡ್ತಾ ಇರ್ತಾರೆ. ನೋಡ್ತಾ ಇದ್ದೀರಾ ನೀವೆಲ್ಲ.
ಒನ್ ಮೋರ್ ಶಾಟ್ ಆಗಿರೋದ್ರಿಂದ ಸಂಯುಕ್ತ ಅವ್ರ ಮುಖದಲ್ಲಿ ನಗು, ತುಂಬಾ ನಗು ಇದೆ. ಮಮತಾ ಅವ್ರು ಕೇಳ್ತಾ ಇದ್ದಾರೆ, ನನ್ನ ಮೇಲೆ ಏನು ಅಪಾದನೆ ಮಾಡಬೇಕು ಅಂತ ಇದೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ ಎಲ್ಲ ಕೇಳ್ತಾ ಇದ್ದಾರೆ. ಉದ್ದೇಶ ಒಂದೇ, ಅಭಿ ಕಣ್ಣಲ್ಲಿ ಶ್ರಾವಣಿ ಕೆಟ್ಟವಳು ಅಂತ ತೋರಿಸ್ಬೇಕು ಅನ್ನೋ ಉದ್ದೇಶ, ಆ್ಯಂಡ್ ಶ್ರಾವಣಿನ ಮನೆಯಿಂದ ಓಡಿಸ್ಬೇಕು ಅನ್ನೋ ಉದ್ದೇಶ ಮೂರು ಜನದ್ದು. ಅಂದರೆ ಸಂಯುಕ್ತ, ಮಮತಾ, ಕಲ್ಯಾಣದು ಇದೇ ಉದ್ದೇಶ, ಶ್ರಾವಣಿನ ಮನೆಯಿಂದ ಆಚೆ ಕಳಿಸುವಂಥದ್ದು. ಇವರೆಲ್ಲ ಏನೇ ಅಪಾದನೆ ಮಾಡಿದ್ರು ಒಂದು ಟೈಮಲ್ಲಿ ಅದೆಲ್ಲ ಸುಳ್ಳಾಗುತ್ತೆ, ಶ್ರಾವಣಿ ಹೇಳಿದ್ದು ಸತ್ಯ ಆಗ್ತಾ ಇರುತ್ತೆ. ಹಾಗೆ ನೋಡ್ತಾ ಇರಿ, ಮುಂದಿನ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ ತಿಳಿಸ್ಕೊಡ್ತಾ ಇರ್ತೀನಿ. Thank you.